ಭಾರತದ ಇತಿಹಾಸದ ಪುಟಗಳನ್ನು ತಿರುಗಿಸಿದರೆ ಒಂದು ಯುಗ ಕಾಣುತ್ತದೆ. ದಕ್ಷಿಣ ಭಾರತದ ಮಧ್ಯಭಾಗದಲ್ಲಿ ಬೆಳಗಿದ ಒಂದು ಮಹಾಸಾಮ್ರಾಜ್ಯ. ಅದಕ್ಕೆ ಹೆಸರು ಶಾತವಾಹನ ಸಾಮ್ರಾಜ್ಯ. ಅದು ಮೌರ್ಯರ ನಂತರದ ಅತ್ಯಂತ ಬಲಿಷ್ಠ ಸಾಮ್ರಾಜ್ಯ. ಆ ಕಾಲದ ದಕ್ಷಿಣ ಭಾರತ ಕೇವಲ ರಾಜಕೀಯ ಕ್ಷೇತ್ರವಲ್ಲ, ಸಂಸ್ಕೃತಿ, ಕಲೆ ಮತ್ತು ವ್ಯಾಪಾರದ ಕೇಂದ್ರವಾಗಿತ್ತು. ಆದರೆ ಕಾಲ ಬದಲಾಗಿತ್ತು. ಶಾತವಾಹನರು ದುರ್ಬಲರಾಗಿದ್ದರು. ವಿದೇಶಿ ಆಕ್ರಮಣಕಾರರು, ಶಕರು ಅವರ ಗಡಿಗಳವರೆಗೆ ಬಂದಿದ್ದರು. ಅವರ ಸಿಂಹಾಸನವು ನಡುಗುತ್ತಿದ್ದ ಕಾಲದಲ್ಲಿ ಒಬ್ಬ ಯುವರಾಜನು ಎದ್ದು ನಿಂತನು. ಅವನ ಹೆಸರು ಗೌತಮೀಪುತ್ರ ಶಾತಕರ್ಣಿ. ತಾಯಿಯ ಆಶೀರ್ವಾದದಿಂದ, ಧರ್ಮದ ಶಕ್ತಿಯಿಂದ ಅವನು ಒಂದು ನಾಶವಾಗುತ್ತಿದ್ದ ಸಾಮ್ರಾಜ್ಯವನ್ನು ಮತ್ತೆ ಪುನರುಜ್ಜೀವನಗೊಳಿಸಿದನು. ಈ ದಿನ ನಾವು ಕೇಳಲಿರುವುದು ಅವರ ಆಳ್ವಿಕೆಯ, ಅವರ ಶೌರ್ಯದ ಮತ್ತು ಅವರ ಧರ್ಮನಿಷ್ಠೆಯ ಅಮರ ಕಥೆ. ಶಾತವಾಹನರ ಉದ್ಭವ ಮತ್ತು ಹಿನ್ನೆಲೆ. ಶಾತವಾಹನರು ಭಾರತೀಯ ಇತಿಹಾಸದಲ್ಲಿ ಮೌರ್ಯ ಸಾಮ್ರಾಜ್ಯದ ನಂತರ ಬೆಳೆದ ಮೊದಲ ದೊಡ್ಡ ವಂಶ. ಅವರ ಆಡಳಿತದ ಕೇಂದ್ರ ಪ್ರತಿಷ್ಠಾನಪುರ, ಇಂದಿನ ಪೈತನ, ಮಹಾರಾಷ್ಟ್ರ. ಈ ವಂಶದ ಸ್ಥಾಪಕನೆಂದು ಸಿಮುಕ ಎಂಬ ರಾಜನನ್ನು ಹೇಳುತ್ತಾರೆ. ಅವನ ನಂತರ ಶಾತಕರ್ಣಿ, ಹಾಲ, ಸಾತಕರ್ಣಿ ತೂ ಹೀಗೆ ಅನೇಕ ರಾಜರು ಆಡಳಿತ ನಡೆಸಿದರು. ಆದರೆ ಕಾಲದೊಡನೆ ಅವರ ಸಾಮ್ರಾಜ್ಯ ಚಿಕ್ಕದಾಗತೊಡಗಿತು. ಉತ್ತರದಿಂದ ಬಂದ ಶಕಸಾತ್ರಪರು, ನಹಪಾನ, ರುದ್ರದಾಮನ ಮುಂತಾದ ಶೂರರು ಪಶ್ಚಿಮ ಭಾರತದ ಮೇಲೆ ಆಳ್ವಿಕೆ ಸ್ಥಾಪಿಸಿದರು. ಶಾತವಾಹನರು ತಮ್ಮ ಪ್ರಭಾವ ಕಳೆದುಕೊಂಡರು. ಆದರೆ ಜನರ ಹೃದಯದಲ್ಲಿ ಶಾತವಾಹನರ ನೆನಪು ಉಳಿದಿತ್ತು. ಅವರು ಧರ್ಮಪ್ರಿಯರು, ಜನಪ್ರಿಯರು, ವ್ಯಾಪಾರಕ್ಕೆ ಉತ್ತೇಜನ ನೀಡಿದವರು. ಅದನ್ನು ಉಳಿಸಲು, ಪುನಃ ಶಕ್ತಿ ತುಂಬಿಸಲು ಒಬ್ಬ ಹೊಸ ಶೂರನ ಅಗತ್ಯವಿತ್ತು. ಅವನೇ ಗೌತಮೀಪುತ್ರ ಶಾತಕರ್ಣಿ. ಅವನ ಜನ್ಮವೇ ಧರ್ಮ, ದೇಶಭಕ್ತಿ ಮತ್ತು ತಾಯಿಯ ಹೆಮ್ಮೆಯಿಂದ ತುಂಬಿತ್ತು. ಅವನ ತಾಯಿ ಗೌತಮಿ ಬಾಲಶ್ರೀ ಒಬ್ಬ ಧೀಮಂತಿ ಮತ್ತು ಪ್ರಬುದ್ಧ ಮಹಿಳೆ. ಅವಳು ಮಗನಿಗೆ ಹೇಳುತ್ತಿದ್ದಳು, ನಿನ್ನ ಜನ್ಮದ ಧ್ಯೇಯವೆಂದರೆ ಶಾತವಾಹನರ ಗೌರವವನ್ನು ಮತ್ತೆ ಸ್ಥಾಪಿಸುವುದು. ಅವಳ ಮಾತುಗಳೇ ಮಗನ ಜೀವನದ ದಿಕ್ಕು ಬದಲಿಸಿದವು. ಅವನ ಬಾಲ್ಯದಿಂದಲೇ ಅವನಲ್ಲಿ ಶೌರ್ಯ, ಧೈರ್ಯ ಮತ್ತು ಕರುಣೆ ಬೆಳೆದವು. ಇದು ಕೇವಲ ರಾಜ್ಕುಮಾರನ ಕಥೆಯಲ್ಲ. ಇದು ಒಂದು ತಾಯಿ ತನ್ನ ಮಗನಿಂದ ನಿರ್ಮಿಸಿದ ಸಾಮ್ರಾಜ್ಯದ ಪುನರುತ್ಥಾನದ ಕಥೆ.
ಗೌತಮೀಪುತ್ರ ಶಾತಕರ್ಣಿಯ ಜನ್ಮ ಒಂದು ಮಹಾನ್ ಯುಗದ ಮುನ್ಸೂಚನೆ ಆಗಿತ್ತು. ಅವನ ತಾಯಿ ಗೌತಮಿ ಬಾಲಶ್ರೀ ಶಾಸ್ತ್ರ, ಧರ್ಮ ಮತ್ತು ರಾಜ್ಯಕಲೆಯಲ್ಲಿಯೂ ನಿಪುಣಳಾಗಿದ್ದಳು. ಅವಳು ಮಗನಿಗೆ ಬಾಲ್ಯದಿಂದಲೇ ರಾಜಕೀಯ ಜ್ಞಾನ, ಯುದ್ಧಕಲೆ ಮತ್ತು ಜನಸೇವೆಯ ಅರ್ಥವನ್ನು ಕಲಿಸಿದಳು. ಗೌತಮೀಪುತ್ರನು ಕೇವಲ ರಾಜಕುಮಾರನಲ್ಲ, ಅವನು ತಾಯಿಯ ಕನಸಿನ ರೂಪ. ಅವನಲ್ಲಿ ಧೈರ್ಯ ಮತ್ತು ಶಾಂತಿ ಎರಡೂ ಬೆಸೆದುಕೊಂಡಿದ್ದವು. ಅವನ ಬಾಲ್ಯದಲ್ಲೇ ಶಾತವಾಹನ ಸಾಮ್ರಾಜ್ಯ ಅಶಾಂತವಾಗಿತ್ತು. ಪಶ್ಚಿಮ ಭಾಗದಲ್ಲಿ ಶಕ ಸಾತ್ರಪರು, ದಕ್ಷಿಣದಲ್ಲಿ ಚುಟುಕು ರಾಜರು, ಉತ್ತರದಲ್ಲಿ ಮೌರ್ಯರ ಉಳಿದ ಶಕ್ತಿಗಳು, ಎಲ್ಲ ಕಡೆ ಅಶಾಂತಿ. ಅವನು ರಾಜ್ಯಪಾಲನಾಗುವ ಹೊತ್ತಿಗೆ ಶಾತವಾಹನ ಸಾಮ್ರಾಜ್ಯವು ನಿಜಕ್ಕೂ ಕುಸಿಯುತ್ತಿತ್ತು. ಆದರೆ ಗೌತಮೀಪುತ್ರನ ದೃಷ್ಟಿ ಸ್ಪಷ್ಟವಾಗಿತ್ತು. ಅವನು ತನ್ನ ತಾಯಿಗೆ ಶಪಥ ಮಾಡಿದನು: ಅಮ್ಮ, ನಿನ್ನ ಹೆಸರನ್ನು ನನ್ನ ಹೆಸರಿನ ಮೊದಲು ಇಟ್ಟು ನಿನ್ನ ಆಶೀರ್ವಾದದಿಂದ ಶಾತವಾಹನರ ಗೌರವವನ್ನು ಮತ್ತೆ ಎತ್ತಿ ತರುತ್ತೇನೆ. ಇದಾದ ಬಳಿಕ ಹೊಸ ಚಕ್ರವರ್ತಿ ಎದ್ದು ನಿಂತ. ಅವನ ಕೈಯಲ್ಲಿ ಕತ್ತಿ ಅಲ್ಲ, ಧರ್ಮದ ಶಕ್ತಿ ಇತ್ತು. ಅವನ ಹೃದಯದಲ್ಲಿ ದ್ವೇಷವಲ್ಲ, ದೇಶಭಕ್ತಿ ಇತ್ತು. ಅವನ ರಾಜ್ಯಾಭಿಷೇಕವು ಕೇವಲ ಆಚರಣೆ ಅಲ್ಲ, ಅದು ಶಾತವಾಹನರ ಪುನರುತ್ಥಾನದ ಘೋಷಣೆ. ಅವನ ಆಳ್ವಿಕೆಯ ಪ್ರಾರಂಭದಲ್ಲಿ ಪಶ್ಚಿಮ ಭಾರತದ ಶಕ ಸಾತ್ರಪರು, ಮುಖ್ಯವಾಗಿ ನಹಪಾನ ಎಂಬ ಶಕ ರಾಜನು, ಮಹಾರಾಷ್ಟ್ರ, ಸೌರಾಷ್ಟ್ರ, ಮಾಲವ, ನಾಸಿಕ್ ಪ್ರದೇಶಗಳನ್ನು ಹಿಡಿದಿದ್ದ. ನಹಪಾನನ ಶಕ್ತಿ ಅಪಾರವಾಗಿತ್ತು. ಅವನ ನಾಣ್ಯಗಳು, ಅವನ ಸೇನೆ, ಅವನ ವ್ಯಾಪಾರ ಮಾರ್ಗಗಳು ಎಲ್ಲವೂ ಶಕ್ತಿಯ ಸಂಕೇತವಾಗಿದ್ದವು. ಆದರೆ ಗೌತಮೀಪುತ್ರ ಶಾತಕರ್ಣಿಗೆ ಅವನಲ್ಲಿ ಕಾಣಿಸಿಕೊಂಡದ್ದು ಶತ್ರುವಲ್ಲ, ಅವನ ಜನರ ಮೇಲೆ ನಡೆದ ಅನ್ಯಾಯ. ಅವನು ಸೈನ್ಯವನ್ನು ಪುನಃ ಸಂಘಟಿಸಿದನು. ದಕ್ಷಿಣದಿಂದ ಉತ್ತರದವರೆಗೂ ತನ್ನ ಯೋಧರನ್ನು ಸಜ್ಜುಗೊಳಿಸಿದನು. ಪ್ರತಿಷ್ಠಾನಪುರದಿಂದ ಹೊರಟ ಸೇನೆಯು ಶತ್ರುಗಳ ಪ್ರದೇಶಗಳತ್ತ ಸಾಗಿತು. ಆ ಯುದ್ಧವು ಕೇವಲ ರಾಜಕೀಯ ಸಮರವಾಗಿರಲಿಲ್ಲ, ಅದು ದೇಶದ ಗೌರವಕ್ಕಾಗಿ ನಡೆದ ಹೋರಾಟ. ಅವನ ತಾಯಿ ಬಾಳಶ್ರೀ ನಾಸಿಕ್ನ ದೇವಾಲಯದಲ್ಲಿ ನಿಂತು ಮಗನ ವಿಜಯಕ್ಕಾಗಿ ಪ್ರಾರ್ಥಿಸುತ್ತಿದ್ದಳು. ಯುದ್ಧಭೂಮಿಯು ಉರಿಯುತ್ತಿತ್ತು. ಮಹಾರಾಷ್ಟ್ರದ ಪರ್ವತ ಪ್ರದೇಶಗಳಲ್ಲಿ ಗೌತಮೀಪುತ್ರನ ಧ್ವಜವೂ ಏರಿತು. ಶಾತವಾಹನರ ಕುದುರೆಪಡೆಯು ಶತ್ರುಗಳ ಸಾಲುಗಳನ್ನು ಮುರಿದಿತು. ಗೌತಮೀಪುತ್ರ ಸ್ವತಃ ಮುಂದೆ ನಿಂತು ಹೋರಾಡಿದನು. ಅವನ ಧ್ವನಿಯಲ್ಲಿ ಗರ್ಜನೆ: ಇದು ಶಾತವಾಹನರ ಭೂಮಿ. ಇವತ್ತಿನಿಂದ ಇಲ್ಲಿ ಶತ್ರುಗಳ ಹೆಜ್ಜೆ ಬಿದ್ದರೂ ಧೂಳಾಗುತ್ತದೆ.
ನಹಪಾನ ಸೋತನು. ಅವನ ಪ್ರದೇಶಗಳು ಶಾತವಾಹನ ಸಾಮ್ರಾಜ್ಯಕ್ಕೆ ಸೇರಿಸಲ್ಪಟ್ಟವು. ಅವನ ನಾಣ್ಯಗಳ ಮೇಲೆ ಗೌತಮೀಪುತ್ರನ ಹೆಸರು ಮುದ್ರಿಸಲ್ಪಟ್ಟಿತು. ಇದು ಕೇವಲ ಜಯವಲ್ಲ, ಒಂದು ಸಂಕೇತ. ಶಾತವಾಹನರ ಪುನರುತ್ಥಾನ. ನಾಸಿಕ್ ಗುಹೆಗಳಲ್ಲಿ ಕೆತ್ತಿಸಲಾದ ಶಾಸನಗಳು ಇಂದು ಸಹ ಆ ವಿಜಯದ ಸಾಕ್ಷಿ. ಅಲ್ಲಿ ಗೌತಮೀಪುತ್ರನ ತಾಯಿ ಬಾಳಶ್ರೀ ಮಗನ ಕೀರ್ತಿಯನ್ನು ಶಿಲೆಯಲ್ಲಿ ಅಮರಗೊಳಿಸಿದಳು. ಅವರು ಬರೆದ ಸಾಲುಗಳು ಇಂದಿಗೂ ಓದಿದರೆ ಒಬ್ಬ ತಾಯಿಯ ಹೆಮ್ಮೆ ಮತ್ತು ರಾಜನ ಧರ್ಮನಿಷ್ಠೆ ಹೊಮ್ಮುತ್ತದೆ. ಈ ರಾಜನು ಬ್ರಾಹ್ಮಣರನ್ನು ರಕ್ಷಿಸಿದವನು, ಶಕ ಯವನರ ಅಹಂಕಾರವನ್ನು ಮುರಿದವನು ಮತ್ತು ಪ್ರಜೆಯ ಹಿತಕ್ಕಾಗಿ ಆಳಿದವನು. ಈ ಜಯದ ನಂತರ ಶಾತವಾಹನ ಸಾಮ್ರಾಜ್ಯವು ಮತ್ತೆ ದಕ್ಷಿಣ ಭಾರತದ ಅತಿ ಬಲಿಷ್ಠ ಸಾಮ್ರಾಜ್ಯವಾಗಿ ಬೆಳಗಿತು. ವಾಣಿಜ್ಯ ಮಾರ್ಗಗಳು ತೆರೆಯಲ್ಪಟ್ಟವು. ಪ್ರಜೆಯು ನೆಮ್ಮದಿಯುಳ್ಳ ಜೀವನ ಕಂಡಿತು. ಅವನ ಆಡಳಿತದ ಪ್ರಾರಂಭದಲ್ಲಿ ನಡೆದ ಈ ವಿಜಯವೇ ಅವನ ಚಕ್ರವರ್ತಿ ಯುಗದ ನಾಂದಿ. ಗೌತಮೀಪುತ್ರ ಶಾತಕರ್ಣಿಯ ಕಾಲವನ್ನು ಇತಿಹಾಸಕಾರರು ಶಾತವಾಹನರ ಚಿನ್ನದ ಯುಗ ಎಂದು ಕರೆಯುತ್ತಾರೆ. ಆ ಕಾಲದಲ್ಲಿ ಆರ್ಥಿಕ ಚಟುವಟಿಕೆಗಳು ಭಾರತದ ಇತಿಹಾಸದಲ್ಲಿ ಮಹತ್ವದ ಸ್ಥಾನ ಪಡೆದಿದ್ದವು. ದಕ್ಷಿಣ ಭಾರತದ Kannada Mandala, ಪಶ್ಚಿಮದ ಕಲ್ಯಾಣ, ಸೋಪಾರ, ಭಾರೂಚ್ ಈ ಎಲ್ಲ ಬಂದರುಗಳು ವಿಶ್ವ ವ್ಯಾಪಾರದ ಕೇಂದ್ರವಾಗಿದ್ದವು. ಶಾತವಾಹನರು ರೋಮ್ ಸಾಮ್ರಾಜ್ಯ, ಅರೇಬಿಯಾ, ಈಜಿಪ್ಟ್ ಮತ್ತು ದಕ್ಷಿಣ ಏಷ್ಯಾದ ರಾಷ್ಟ್ರಗಳೊಂದಿಗೆ ವ್ಯಾಪಾರ ಮಾಡುತ್ತಿದ್ದರು. ರೋಮನ್ ನಾಣ್ಯಗಳು ಭಾರತದ ಮಣ್ಣಿನಲ್ಲಿ ದೊರಕುತ್ತವೆ. ಅದು ಆ ಕಾಲದ ವ್ಯಾಪಾರ ಸಂಬಂಧಗಳ ಸಾಕ್ಷಿ. ಶಾತವಾಹನರು ಮುಖ್ಯವಾಗಿ ಮುತ್ತು, ಹತ್ತಿ, ಕಾಗದ, ಕಂಚಿನ ವಸ್ತುಗಳು ಮತ್ತು ಮಸಾಲೆ ಪದಾರ್ಥಗಳು ರಫ್ತು ಮಾಡುತ್ತಿದ್ದರು. ಬದಲಾಗಿ ಅವರು ಪಡೆಯುತ್ತಿದ್ದದ್ದು ಚಿನ್ನ, ಬೆಳ್ಳಿ ಮತ್ತು ವೈಶಿಷ್ಟ್ಯಪೂರ್ಣ ಆಭರಣಗಳು. ಈ ವಾಣಿಜ್ಯದಿಂದ ಸಾಮ್ರಾಜ್ಯ ಶ್ರೀಮಂತವಾಯಿತು. ನಗರಗಳಲ್ಲಿ ಮಾರುಕಟ್ಟೆಗಳು ಬೆಳೆದವು. ನಾಣ್ಯ ವ್ಯವಸ್ಥೆ ದೃಢವಾಯಿತು. ಅವರ ನಾಣ್ಯಗಳಲ್ಲಿ ರಾಯೋ ಶಾತಕರ್ಣಿಸ್ಸ ಎಂದು ಶಿಲಾಶಾಸನ ಇದ್ದು, ಅದು ಶಾತವಾಹನರ ಅಧಿಕೃತ ಚಿಹ್ನೆಯಾಗಿ ಬಳಕೆಯಲ್ಲಿತ್ತು. ಆ ಕಾಲದ ಜನರಿಗೆ ಧರ್ಮ, ವ್ಯವಹಾರ, ಕಲೆ ಮೂರು ಕ್ಷೇತ್ರಗಳು ಸಮಾನವಾಗಿ ಮಹತ್ವ ಪಡೆದವು. ಗೌತಮೀಪುತ್ರ ಶಾತಕರ್ಣಿ ಕೇವಲ ಯೋಧನಲ್ಲ, ಅವನು ದೂರದೃಷ್ಟಿಯ ಆಡಳಿತಗಾರ. ಅವನ ಕಾಲದಲ್ಲಿ ಸ್ತ್ರೀಯರಿಗೂ ಶಿಕ್ಷಣ ಮತ್ತು ಆಸ್ತಿ ಹಕ್ಕು ದೊರಕಿತ್ತು. ಅವರು ಪ್ರಜೆಗಳೆಡೆಗೆ ಹೇಳುತ್ತಿದ್ದ ಮಾತು, ರಾಜ್ಯವೆಂದರೆ ಜನರ ತಾಯಿ, ಅದನ್ನು ರಕ್ಷಿಸುವುದು ನಮ್ಮ ಕರ್ತವ್ಯ. ಈ ಮಾತುಗಳು, ಈ ನೀತಿಗಳು ಶಾತವಾಹನರನ್ನು ಕೇವಲ ಶಕ್ತಿಶಾಲಿ ರಾಜವಂಶವನ್ನಲ್ಲ, ಒಂದು ಸಂಸ್ಕೃತಿಯ ಪ್ರತಿರೂಪವನ್ನಾಗಿಸಿತು. ಇದು ನಿಜಕ್ಕೂ ಭಾರತದ ಮಧ್ಯಭಾಗದ ಚಿನ್ನದ ಯುಗವಾಗಿತ್ತು.
ಶತಮಾನಗಳು ಕಳೆದರೂ ಗೌತಮೀಪುತ್ರ ಶಾತಕರ್ಣಿಯ ಹೆಸರು ಇಂದಿಗೂ ಇತಿಹಾಸದ ಪುಟಗಳಲ್ಲಿ ಅಮರವಾಗಿ ಉಳಿದಿದೆ. ಅವನ ಅಂತಿಮ ದಿನಗಳು ಶಾಂತವಾಗಿದ್ದವು. ಯುದ್ಧಗಳ ಮಧ್ಯೆ ಜೀವನ ಕಳೆದ ಈ ರಾಜ ತನ್ನ ಜೀವನದ ಕೊನೆಯ ಭಾಗವನ್ನು ಧ್ಯಾನ, ದಾನ ಮತ್ತು ಧರ್ಮಕೃತ್ಯಗಳಲ್ಲಿ ಕಳೆದನು. ಅವನ ತಾಯಿ ಗೌತಮಿ ಬಾಲಶ್ರೀ ಅವನ ಜೀವನದ ಬೆಳಕಾಗಿದ್ದಳು. ಅವಳ ಪ್ರೇರಣೆಯೇ ಅವನ ಶೌರ್ಯಕ್ಕೆ ಕಾರಣ. ಅವಳ ಪ್ರಾರ್ಥನೆಯೇ ಅವನಿಗೆ ಜಯದ ಆಶೀರ್ವಾದ. ನಾಸಿಕ್ನ ಗೌತಮಿ ಬಾಲಶ್ರೀ ಶಿಲಾಶಾಸನ ಇಂದಿಗೂ ಅವನ ಸಾಧನೆಗಳ ಜೀವಂತ ಸಾಕ್ಷಿ. ಅಲ್ಲಿ ಅವಳ ಮಾತುಗಳು ಇಂತಿವೆ: ನನ್ನ ಮಗನು ಶತ್ರುಗಳನ್ನು ನಾಶ ಮಾಡಿದವನು, ಪ್ರಜೆಗಳ ಮನ ಗೆದ್ದವನು, ಧರ್ಮನಿಷ್ಠ, ನ್ಯಾಯಪ್ರಿಯ ಮತ್ತು ಅಪ್ರತಿಮ ಚಕ್ರವರ್ತಿ. ಅವಳು ಕೇವಲ ತಾಯಿ ಅಲ್ಲ, ಅವಳ ಮಾತುಗಳು ಇತಿಹಾಸದ ಮೌಲ್ಯವನ್ನು ನಿರ್ಧರಿಸಿದವು. ಪ್ರತಿ ಬಾರಿ ನಾವು ಅಮರಾವತಿ ಸ್ತೂಪವನ್ನು ನೋಡಿದಾಗ, ಪ್ರತಿ ಬಾರಿ ನಾಸಿಕ್ ಶಿಲಾಶಾಸನ ಓದಿದಾಗ, ಪ್ರತಿ ಬಾರಿ ಪ್ರಾಚೀನ ನಾಣ್ಯಗಳಲ್ಲಿ ಶಾತಕರ್ಣಿ ಎಂಬ ಹೆಸರು ಕಾಣಿಸಿದಾಗ ಅವನು ಜೀವಂತನಾಗುತ್ತಾನೆ. ಗೌತಮೀಪುತ್ರ ಶಾತಕರ್ಣಿ ಶಕ್ತಿಯ ಪ್ರತೀಕ, ಧರ್ಮದ ಸ್ಫೂರ್ತಿ ಮತ್ತು ತಾಯಿಯ ಪ್ರೀತಿಯ ಜೀವಂತ ರೂಪ. ಅವನ ಕಥೆ ನಮಗೆ ನೆನಪಿಸುತ್ತದೆ, ರಾಜ್ಯಗಳು ಹಾಳಾಗಬಹುದು, ಆದರೆ ಧರ್ಮ ಮತ್ತು ಕೀರ್ತಿ ಶಾಶ್ವತ.